ನ್ಯಾಯ, ನೀತಿ, ಧರ್ಮ. ಎಲ್ಲಿದೆ ನ್ಯಾಯ? ಎಲ್ಲಿದೆ ನೀತಿ? ಎಲ್ಲಿದೆ ಧರ್ಮ? ಅನ್ಯಾಯ, ಅನೀತಿ, ಅಧರ್ಮಗಳೇ ತುಂಬಿ ತುಳುಕಾಡುತ್ತಿರುವ ಈ ಸಮಾಜದಲ್ಲಿ ನಾವೇನಾದ್ರೂ ನ್ಯಾಯ, ನೀತಿ, ಧರ್ಮ ಅಂತ ತಲೆ ಮರೆಸ್ಕೊಂಡ್ರೆ ಇದೇ ಜನ ಇದೇ ದೇವಸ್ಥಾನದ ಮುಂದೆ ನಿಂತು ಭಿಕ್ಷೆ ಬೇಡ್ತಾರೆ. ಭಿಕ್ಷೆ ಬೇಡಲು ಹಚ್ಚಿಬಿಡ್ತಾರೆ. ಈ ಜನಕ್ಕೆ ಬೇಕಾಗಿರುವುದು ನ್ಯಾಯನೂ ಅಲ್ಲ, ನೀತಿನೂ ಅಲ್ಲ, ಧರ್ಮನೂ ಅಲ್ಲ. ಈ ಜನಕ್ಕೆ ಬೇಕಾಗಿರುವುದು ಒಂದೇ ಒಂದು, ಅದು ಹಣ. ಈ ಜನಕ್ಕೆ ಬೇಕಾಗಿರುವುದು ಒಂದೇ ಒಂದು ಹಣ, ದುಡ್ಡು, ರೊಕ್ಕ. पैसा रे पैसा. इस दुनिया में पैसा माँ बन गया, पैसा बाप बन गया. ಈ ಹಣ ಒಂದು ಈ ಮನುಷ್ಯನನ್ನ ಏನ್ ಬೇಕಾದ್ರೂ ಮಾಡ್ಬಿಡುತ್ತೆ. ಹಣ ಸಿಕ್ಕರೆ ಒಂದೇ ಒಂದು ದಿನದಲ್ಲಿ ಶ್ರೀಮಂತನಾಗಬಹುದು. ಹಣ ಕಳ್ಕೊಂಡ್ರೆ ಒಂದೇ ಒಂದು ದಿನದಲ್ಲಿ ಬಡವ ಕೂಡ ಆಗ್ಬೋದು. ಅದು ಒಂದೇ. ಈ ಹಣ ಸಿಕ್ಕಿದ ಮೇಲೆ ಈ ಮನುಷ್ಯ ಏನ್ ಬೇಕಾದ್ರೂ ಮಾಡ್ತಾನೆ. ಒಬ್ಬಳ ತಲೆನೂ ಹಿಡಿತಾನೆ, ಒಬ್ಬರ ತಲೆನೂ ಕಡಿತಾನೆ. That is power of money ಅಂತ ಹೇಳ್ತಾರೆ.
दुनिया में सेकंड हैंड ना होने वाली एक ही एक चीज है तो वो पैसा रे, हाँ, पैसा। इस पैसे का नाम सुनेगा तो मेरा अंग अंग में रंग खोल जाता है। हाँ, इस पैसे को किधर भी रखो, मिट्टी में डालो, पानी में फेंको, घसीटो, रोड़ो, कुछ भी करो, लेकिन उसका 1 रुपया भाव भी कम नहीं होता। इंसान का भाव कम होएगा, आज नहीं तो कल इंसान सेकंड हैंड बन ही जाएगा, लेकिन पैसा है, 500 रुपए का नोट का 1 रुपया भी कम नहीं होता। और 500 रुपया 10 साल का आगे तो जाने दो, वो 500 रुपया ही रहता है। इसी के लिए बोला मैं, इस दुनिया में पैसा बहुत बन गया, पैसा बहुत बन गया। ನಮ್ಮ ಮನೆಯ ಮಲ್ಲಿಗೆ ಹೂ ಆ ಮೀನುಗಾರರ ಕುಲದ ವಿಶ್ವಾಸರ ಜನ ಕೊರಳಿಗೆ ವರಮಾಲೆಯಾಗ್ಬಿಟ್ರೆ ಈ ಜಮೀನ್ದಾರ್ ಜಾಗೀರ್ ಮನೆ ಸರ್ವನಾಶ ಆಗೋಗ್ಬಿಡುತ್ತೆ. ಏ ವಿಶ್ವಾಸ್, ನನ್ನ ತಂಗಿ ಪವಿತ್ರ ದೇವಸ್ಥಾನಕ್ಕೆ ಮುಡಿಪಾಗಿಟ್ಟಿರುವ ಹೂವು ಕಣ. ಅಂದ್ರೆ ನಮ್ಮ ವಂಶಕ್ಕೆ, ನಮ್ಮ ತಾಕತ್ತಿಗೆ ಅಧಿಕೃತವಾಗಿ ಮನೆಗೆ ಸೇರಬೇಕಾದವಳು. ಅಂತವಳ ತಲೆ ಕೆಡಿಸಿ ಪ್ರೀತಿ ಪ್ರೇಮದ ಬಗ್ಗೆ ನಾಟಕ ಆಡ್ತಾ ಇದೀಯಾ? ಏಯ್! ನಾವು ಯಾರು? ಆ? ಜಮೀನ್ದಾರರು, ಆ ಜಮೀನ್ದಾರರು. ಸುತ್ತ 20 ಹಳ್ಳಿಯ ಜನ ನಮ್ಮನ್ನ ನೋಡಿದ್ರೆ ತಲೆ ಬಗ್ಗಿ ನಡೀತಾರೆ. ಅಂತದ್ರಲ್ಲಿ ನಮ್ಮ ಬೆದರಿಕೆಗೆ, ನಮ್ಮ ಹೆದರಿಕೆಗೆ ಒಗ್ಗೂಡದೆ ನಾನೇ ಎಂದು ಹೋರಾಡುತ್ತಿರುವ ನಿನಗೆ ಈ ತ್ರಿಮೂರ್ತಿಯ ತೀಕ್ಷ್ಣತೆ ಇನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ. ಹೇ ವಿಶ್ವಾಸ್! ಕೇವಲ ನೀನು ಮಾತಿನಲ್ಲಿ ಗೋಪುರ ಕಟ್ಟುವ ತಿರುಕಗಳು. ನನ್ನ ತಂಗಿಯ ತಂಟೆಗೆ ಏನಾದ್ರೂ ಬಂದ್ರೆ ನಿನಗೆ ತೋರಿಸ್ಬಿಡ್ತೀನಿ ನರಕ, ತೋರಿಸ್ಬಿಡ್ತೀನಿ ನರಕ. ನಮ್ಮ ಈ ಜಮೀನ್ದಾರ್ಗಿರಿಗೆ ಅಷ್ಟೆಲ್ಲ ಪವರ್ ಹಾಕಿ ಮಾಡ್ತಾ ಇದ್ದಾರಲ್ಲ ವಿಶ್ವಾಸ್, ಅವನಿಗೆ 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 ಹೇಗಾದ್ರೂ ಮಾಡಿ ಒಂದು ಗತಿ ತೋರಿಸಲೇಬೇಕು. ಅವನು ಹೇಳಿದ ಮಾತಿಗೆ ತಲೆ ಬಗ್ಗಿ ಅವನು ನನ್ನ ತಂಗಿ ಪವಿತ್ರರನ್ನು ಬಿಟ್ಟು ಹೋದರೆ ಸರಿ. ಇಲ್ಲದಿದ್ದರೆ ಅವನನ್ನ ಸ್ಮಶಾನ ಯಾತ್ರೆಗೆ ಕಳಿಸ್ತೀನ. ನನ್ನ ಹೆಸರು ತ್ರಿಮೂರ್ತಿನೇ ಅಲ್ಲ. ಇದು ಈ ತ್ರಿಮೂರ್ತಿಯ ಮಾತಲ್ಲ, ತೀರ್ಮಾನ, ತೀರ್ಮಾನ. ಈ ತ್ರಿಮೂರ್ತಿ.
ತ್ರಿಮೂರ್ತಿಯ ತೀರ್ಮಾನವೇ ಈ ಊರಿನಲ್ಲಿ ಅಂತಿಮ ತೀರ್ಮಾನ. ನೋಡ್ತಾ ಇರಿ, ಮುಂದೆ ಈ ತ್ರಿಮೂರ್ತಿಯ ಎರಡನೆಯ ಅಧ್ಯಾಯವನ್ನ.
ಮೂರ್ತಿ, ನೋಡಿ, ನಿಮ್ಮ ಹತ್ರ ಮಾತಾಡ್ಬೇಕು ಅಂತಾನೆ ನೀವು ಎಲ್ಲಿದ್ರು ಅಲ್ಲಿ ಹುಡ್ಕಾಡ್ಕೊಂಡ್ ಬಂದೆ.
ಮಾತಾಡ್ಲಿ ಅಂತ ಬಂದಿಯೋ ಇಲ್ಲ ಪ್ರೀತಿಸಿ ಮುದ್ದಾಡ್ಲಿ ಅಂತ ಬಂದಿದ್ಯಾ?
ಚೀಚಿ, ಏನ್ ಮಾತಾಡ್ತಿದ್ದೀರಾ ಮೂರ್ತಿ? ನಾನು ಅಂತವಳ?
ಹೋ, ನೋಡು ಸರೋಜ, ಸುಖದ ಸುಪ್ಪತ್ತಿಗೆಯಲ್ಲಿ ಉತ್ತುಂಗಕ್ಕೆ ಹೋದಾಗ ಈ ನಿನ್ನ ಮುಖದಲ್ಲಿ ನೋಡುವ ಕಾಂತಿಯನ್ನು ಕಂಡು ಹಾಗೆ ಹೇಳಿದೆ ಅಷ್ಟೇ. ಸರೋಜ, I am so sorry ಕಣೆ, ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೇ.
ಪರವಾಗಿಲ್ಲ ಮೂರ್ತಿ. ನೋಡಿ, ನಾವಿಬ್ರು ಈಗ ಪ್ರೀತಿ ಪ್ರೇಮ, ನಮ್ಮ ಪ್ರೀತಿ ಪ್ರೇಮ ತುಂಬಾ ಎತ್ತರಕ್ಕೆ ಬೆಳೆದಿ ನಾನೀಗ
ನೀನೀಗ ಅಂದ್ರೆ ಏನು?
ಛೀ, ನನಗಂತೂ ಹೇಳೋಕೆ ನಾಚಿಕೆ ಬರ್ತಿದೆ. ನೋಡಿ ಮೂರ್ತಿ, ನಾನೀಗ ನಿಮ್ಮ ಮಗುವಿಗೆ ತಾಯಿ ಆಗ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಅಷ್ಟೇ ಅಲ್ಲದೆ ನಾನು ಮದುವೆಗೆ ಮುಂಚೆ ಇದೆಲ್ಲ ಹೇಗೆ ಅನ್ನುವುದೇ ನನಗೆ ಭಯ ಆಗ್ತಿದೆ ಮೂರ್ತಿ.
ಇಷ್ಟೇನಾ ಸರೋಜ? ಇದು ಒಂದು ದೊಡ್ಡ ಮಾತ ನೋಡು. ಇನ್ 2-3 ದಿವಸದಲ್ಲಿ ಈ ಮ್ಯಾಟರನ್ನೇ ಕ್ಲೋಸ್ ಮಾಡ್ಬಿಡ್ತೀನಿ, ಆಯ್ತಾ?
ನನಗಂತೂ ತುಂಬಾ ಸಂತೋಷವಾಯ್ತು. ಹಾ, ಅಂದಾಗೆ ನಮ್ಮ ಮದುವೆ ಯಾವಾಗ?
ಏನ ಮದುವೆನಾ? ಯಾರ್ದೋ? ಯಾರ್ದೋ ಮದುವೆ?
ಮೂರ್ತಿ, ತಮಾಷೆ ಮಾಡ್ತಿದ್ದೀರಾ? ನೋಡಿ, ನಮ್ಮಿಬ್ಬರ ಮದುವೆ.
ನೋಡು ಸರೋಜ, ಈ ಊರಿನ ಜನ ಎಲ್ಲರೂ ಜಮೀನ್ದಾರು ತ್ರಿಮೂರ್ತಿಯವರು ಈ ಸರೋಜಾಳನ್ನ ಇಟ್ಟುಕೊಂಡಿದ್ದಾರೆ ಅಂತಾನೆ ಹೇಳ್ತಾರೆ ಬಿಟ್ರೆ ಕಟ್ಟಿಕೊಂಡಿಲ್ಲ ಅಂತ ಯಾವತ್ತೂ ಹೇಳಲ್ಲ. ಅದಕ್ಕಾಗಿ ಸುಮ್ಮನೆ ಈ ಮದುವೆ ಬಿಟ್ಬಿಡು.
ಮೂರ್ತಿ, ಜನ ಬೇಕಾದ ಮಾತಾಡ್ಲಿ, ಆದ್ರೆ ನಿಮ್ಮ ಮಾತಿನ ಶೈಲಿನೇ ನನಗೆ ಸರಿ ಕಾಣ್ತಾ ಇಲ್ಲ.
ಈಗ ನೀನ್ ಮಾತಾಡ್ತಾ ಇರೋದು ಕೂಡ ನನಗೆ ಸರಿ ಕಾಣ್ತಾ ಇಲ್ಲ.
ಏಕೆ?
ಹಾ ನೋಡು, ನಾನು ಹೇಳೋ ಮಾತನ್ನು ಸರಿಯಾಗಿ ಕೇಳು ಸರೋಜ. ಸುಮ್ಮನೆ ಈ ಮದುವೆ ಗಿದುವೆ ಎಲ್ಲ ಬಿಟ್ಬಿಟ್ಟು ಈಗ ನಿನ್ನ ಹೊಟ್ಟೆಯಲ್ಲಿ ಪಿಂಡ ಬೆಳೀತಾ ಇದೆಯಲ್ಲ, ಅದನ್ನ ಯಾವ್ದಾದ್ರು ಹಾಸ್ಪಿಟ್ಲಿಗೆ ಹೋಗಿ ಕರಗಿಸಿ ಬಿಡಿ. ನಾನೊಂದ್ 2 ಲಕ್ಷ 3 ಲಕ್ಷನ ಕೊಡ್ತೀನಿ, ಅದನ್ನ ಇಟ್ಕೊಂಡು ಯಾರಾದ್ರೂ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾರೆ ನಿನಗೆ, ಅವರನ್ನ ಕಟ್ಕೊಂಡು ಹಾಯಾಗಿರು. ನೋಡು, ಯಾವಾಗ ಯಾವಾಗ ನಿನ್ ನೆನಪು ಬರುತ್ತೋ ಆವಾಗ ಬಂದು ಹೋಗ್ತಾನೆ ಇರ್ತೀನಿ.
ಮೂರ್ತಿ, ಮುಚ್ಚು ಬಾಯಿ. ಅಂತೂ ನಿನ್ನ ನಾಯಿ ಬುದ್ಧಿ ತೋರಿಸ್ಬಿಟ್ಟಲ್ಲ ನೋಡ. ದುಡ್ಡಿನ ಆಸೆಗೋಸ್ಕರ ನಾನು ಹಾಸಿಗೆ ಚಾಚಬೇಕಾದ್ರೆ ಬೇಕಾದಷ್ಟು ಸಂಪಾದನೆ ಮಾಡ್ತಿದ್ದೆ. ಆದ್ರೆ ಪ್ರೀತಿ ಪ್ರೇಮ ಅಂತ ನಿನ್ನನ್ನು ನಂಬಿದಕ್ಕೆ ಸರಿಯಾದ ಪಾಠವನ್ನು ಕಲಿಸಿದೀಯಲ್ಲ ನೀಚ. ನೀನು ನನ್ನ ಮದುವೆ ಆಗ್ಲೇಬೇಕು, ಇಲ್ಲವಾದರೆ ನಾನು ಜನರೆಲ್ಲ ಸೇರಿಸ್ಬಿಡ್ತೀನಿ, ಇಲ್ಲ ನನ್ನ ತಂದೆ ಹತ್ರ ಹೋಗೇ ಹೋಗ್ತೀನಿ. ನೋಡು ಏನು ಮಾಡ್ತೀನಿ ಅಂತ.
ಏ ಜಮೀನ್ದಾರ್ಗಿರಿಗೆ ಯುವರಾಜ ನಾನು. ನನ್ಗೆ ಎದುರು ಉತ್ತರ ಹಾಕ್ತೀಯಾ? ಸರು ನೋಡು, ಮುಗೀತು ಕಣೆ ನಿನ್ನ ಇವತ್ತಿನ ಅಂತಿಮ ಯಾತ್ರೆ. ಇವತ್ತೇನಿದ್ರು ನಿನಗೆ ಸ್ಮಶಾನದ ಗತಿ ತೋರಿಸ್ಲೇ ಇಲ್ಲ ಅಂದ್ರೆ ನೀನು ನನ್ನ ಮಾನ ಮರ್ಯಾದೆಯನ್ನ ಇಡೀ ಊರಿನ ಮುಂದೆ ಹರಾಜು ಹಾಕಿಬಿಡ್ತೀನಿ. ಏಯ್! ಏಯ್! ಓಯ್! ನನ್ನ ಪಿಂಡ ಹೊತ್ತ ಅದೆಷ್ಟು ಹೆಣ್ಮಕ್ಳು ನಾನು ಕೊಟ್ಟಷ್ಟು ಹಣ ತಗೊಂಡು ಹೋಗಿ ಸುಖವಾಗಿರ್ಬೇಕಾದ್ರೆ ಇವಳದು ಬೇರೆದೇ ತಕರಾರಪ್ಪ. ಏಯ್! ಜಮೀನ್ದಾರ್ ವಂಶದವ್ರು ನಾವು, ಯಾರಿಗೂ ಹೆದರಲ್ಲ, ಯಾರಿಗೂ ಬಗ್ಗಲ್ಲ. ಈ ಜಮೀನ್ದಾರ್ ಇಟ್ಟಲ್ಲೇ ನ್ಯಾಯ, ಮಾಡಿದ್ದ ಧರ್ಮ, ಹೇಳಿದ್ದ ನೀತಿ. ಇನ್ ಮುಂದೆ ನೋಡ್ತಾ ಇರಿ. ಓಯ್! ಬರ. ನೋಡೆ, ಈ ಹೆಣನ ತಗೊಂಡೋಗಿ ಆ ಸಮುದ್ರ ಇದೆಯಲ್ಲ, ಅಲ್ಲಿ ಬಿಸಾಕೊಂಡು ಬರ್ರ ಹಣ.